ಓಂ ನಮೋ ವೆಂಕಟೇಶಾಯ ನಮಃ. ಈ ವಿಡಿಯೋವನ್ನು ನೋಡುತ್ತಿರುವ ಭಕ್ತ ಮಹಾಶಯರಲ್ಲಿ ವಿನಂತಿ. ಈ ದೇವಾಲಯ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್, ಚಿಂತಾಮಣಿ ತಾಲೂಕು, ಮುರುಗಮಲೆ ಗ್ರಾಮದಲ್ಲಿ ಬೆಟ್ಟದ ಮೇಲೆ ಈ ದೇವರು ನೆಲೆಸಿದ್ದಾರೆ. ಈ ದೇವಾಲಯದ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಪ್ರಸ್ತುತ ಈ ವಿಡಿಯೋದ ಬಗ್ಗೆ ಏನು ಹೇಳಬೇಕೆಂದು ಬಯಸುತ್ತೇನೆಂದರೆ, ಪ್ರತಿ ಶ್ರಾವಣ ಮಾಸದಲ್ಲಿ 4ನೇ ಶನಿವಾರದಂದು ತೀರ್ಥ ಪ್ರಸಾದ ಪೂಜೆ ಕೈಂಕರ್ಯಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಅದೇ ರೀತಿ ಈ ವರ್ಷವೂ ಸಹ ಶ್ರಾವಣ ಮಾಸದಲ್ಲಿ 16ನೇ ತಾರೀಕು 8ನೇ ತಿಂಗಳು 2025ರಂದು ಅನ್ನ ಸಂತರ್ಪಣೆ ಪೂಜೆ ಕೈಂಕರ್ಯಗಳನ್ನು ಹಮ್ಮಿಕೊಳ್ಳಲಾಗಿದೆ. ಕುಟುಂಬ ಸಮೇತ ಬಂದು ದೇವರ ದರ್ಶನವನ್ನು ಮಾಡಿ ಅನ್ನ ಸಂತರ್ಪಣೆಯನ್ನು ಸೇವಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಹಾಗೆಯೇ 2ನೇ ಶ್ರಾವಣ ಶನಿವಾರದಂದು ಒಂದು ಸಣ್ಣ ಒಂದು ವಿಡಿಯೋವನ್ನು ಮಾಡಿದ್ದೇನೆ, ನೋಡಿ ಸ್ನೇಹಿತರೆ.
ಉಪೇಂದ್ರಾಯ ನಮಃ, ಹರಿಯೇ ನಮಃ, ಶ್ರೀಕೃಷ್ಣಾಯ ನಮಃ. ನಾನಾವಿಧ ನಾಮಾರ್ಚನ ಪೂಜಾಂ ಸಮರ್ಪಯಾಮಿ. ನಿರ್ಮಾಣ.
ನೋಡಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ಮೂರ್ನಾಮ ಇದು. ಅಲ್ಲಿ ಜಾಸ್ತಿ ಗಾಳಿ ಇದ್ದಿದ್ದರಿಂದ ಎಲ್ಲ ಬಿದ್ದೋಗಿತ್ತು. ಪುನಃ ಮತ್ತೆ ಅದನ್ನು ರೆಡಿ ಮಾಡ್ತಾಯಿದ್ದಾರೆ ನೋಡಿ. ಈ ಕಡೆ ಆ ಕಡೆ ಎಲ್ಲ ಎಳೆದು ಟೈಟ್ ಮಾಡಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಹಾಗೂ ದೇವಾಲಯದ ಆವರಣವನ್ನು ಸ್ವಚ್ಛ ಮಾಡ್ತಾಯಿದ್ದಾರೆ ನೋಡಿ. ಬರುವಂತಹ ಭಕ್ತಾದಿಗಳಿಗೆ ಇಲ್ಲೇ ಪ್ರಸಾದವನ್ನು ಮಾಡುವಂತಹ ಜಾಗ ಇದು. ಎಲ್ಲ ಕಳೆಯೆಲ್ಲ ಕಿತ್ತಾಕಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ.
ನೋಡಿ, ಈ ಕಳೆ ಎಲ್ಲ ಒಂದು ಕಡೆ ಉಡ್ಡೆ ಹಾಕಿ ಬೆಂಕಿಯಿಂದ ಸುಟ್ಟಾಕಿ ದೇವಾಲಯದ ಆವರಣವನ್ನು ಸ್ವಚ್ಛ ಮಾಡ್ತಿರುವಂತಹ ವಿಡಿಯೋ ಇದು. ಓಂ ನಮೋ ವೆಂಕಟೇಶಾಯ ನಮಃ.